ಏ ಕಾವ್ಯ ಕಾವ್ಯ ಒಳಕ್ ಬರ ಇಲ್ಲಿ. ಹಾ, ಹುಡುಗನ ಕಡೆಯವ್ರು ಬರ್ತಾರ, ರೆಡಿ ಆಗು, ಬೇರೆ ಕಡೆ ಮದುವೆ ಮಾಡ್ತೀನಿ, ಇವ್ರ ಮನೆ ನಿನಗೆ ಬೇಡ.
ಅಪ್ಪಯ್ಯ ಏನು ಹೇಳಕತ್ತೀರಿ? ಮಮ್ಮ ಮದುವೆ ಬೇಡನ? ಸುಂದ್ರನ್ ಜೊತೆ ಮದುವೆ ಬೇಡವಾ? ಯಾಕಪ್ಪ ಹೆಂಗ ಅನ್ನಕತ್ತೀರಿ? ಮದುವೆ ಮಾಡ್ತೀನಿ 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 ಅನ್ಬಿಟ್ಟು ಆಗ್ಲೇ ಹಿಂಗ ಅನ್ನಕತ್ತೀರಲ್ಲ, ಈ ಯಾಕಪ್ಪ?
ನಾನು ಇವತ್ತು ಅವ್ರ ಊರಕ್ಕೆ ಹೋಗಿದ್ದೆ, ಅವ್ನು ಎಂತ ಕೆಟ್ಟ ಹಿಡ್ಕ ನನ್ನ ಕಣ್ಣು ಮುಂದೆನೋ ಗೊತ್ತಾಗೋಯ್ತು. ನನ್ನ ಮಾತ್ರ ಅವ್ನು ಇಷ್ಟಿಲ್ಲ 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 ಅಷ್ಟೇ. ನೀನು ಮದುವೆ ಆಗಬಾರ್ದು ಅವನ್ನ, ಯಾವುದೇ ಕಾರಣಕ್ಕೂ ಸುಂದರಂಗು ನಿನಗೂ ಮದುವೆ ಆಗಕ್ಕಿಲ್ಲ. ನಿಮ್ಮ ಅಕ್ಕ ಕಾವ್ಯಾಂಜಲಿಗೆ ಹೇಳಿದ್ದೀನಿ, ಅಂಜಲಿಗ ಆಕಿ ಬರ್ತಾಳ, ಬಂದು ಹುಡುಗನ ಕರೆಯವ್ರು ಕರ್ಕೊ ಬರ್ತಾಳ. ಇವತ್ತು ಅವ್ರ ಕಡೆಯವ್ರು ನಿನ್ನ ಕಡೆಯವ್ರು ಇವತ್ತ ಮದುವೆ ಮಾಡ್ತೀವಿ.
ಆ, ಅಪ್ಪಯ್ಯ ಏನು ಹೇಳ್ತಿದ್ಯಪ್ಪಯ್ಯ? ಒಂದು ಅರ್ಥನೇ ಐತಿಲ್ಲ. ಆ, ಅಪ್ಪಯ್ಯ ಏನು ಹೇಳಪ್ಪಯ್ಯ? ಸುಂದ್ರನ ಏನು ಮಾಡ್ದ ಅಪ್ಪಯ್ಯ? ಅಪ್ಪ ನೀನು ಹಿಂಗೆ ಒಗ್ಗ ಒಗ್ಗಟ್ಟಾಗ ಹೇಳಿದ್ರೆ ಏನು ಅರ್ಥ ಆಗುತ್ತೆ ಹೇಳಪ್ಪಯ್ಯ? ಅಲ್ರಿ ಯಾಕ್ರಿ ಏನೋ ಕಿರ್ಚಾಡ್ತಿದ್ಯಾ ಕಾವಿನ ಜೊತೆಗ? ಯಾಕ ಏನಾಯ್ತು? ಏನಾರ ಐತೆ? ಯಾಕೆ ಹಿಂಗೆ ಕಿರ್ಚಾಡ್ತಿದ್ಯಾ? ಏನಾಯ್ತು?
ಏ ನಿನ್ನ ಮಗಳನ್ನ ಹುಡುಗನ ಕಡೆಯವ್ರು ಬರ್ತಾರ, ಪಟ ಪಟ್ನ ರೆಡಿ ಮಾಡು, ಅಂಜಲಿ ಕರ್ಕೊಂಬತ್ತಾಳ ಅಂತ. ಯಾವ್ದಾದ್ರು ಒಳ್ಳೆ ಹುಡುಗನ್ ಕರ್ಕೊಬಾ ಅಂತ ಅಂದಿನಿ, ಇವತ್ತ ಮದುವೆ ಮಾಡ್ಬಿಡ್ತೀನಿ, ಕರ್ಕೊಂಬತ್ತಾಳ. ನಾನು ಇವಾರಕ್ಕ ಹೋಗಿ ಅವ್ರ ಊರಾಕ ನಂಗೆ ಹೆಂಗೆ ಅನ್ಸ್ಬಿಡ್ತು ಗೊತ್ತೇನ, ಇವನು ಇಂಥ ಕೆಟ್ಟ ಅಂತ ನನಗೆ ಗೊತ್ತಾಯ್ತಿಲ್ಲ ಬಿಡ.
ಅಲ್ಲ ರೀ ಏನಾಯ್ತು ಹೇಳ್ರಿ. ಏನು ಹೇಳ್ದಂಗ ಬಿಡ್ದಂಗ ಅವ್ನು ಕೆಟ್ಟಡ್ಕ ಹಂಗ ಹಿಂಗಂದ್ರೆ ಹೆಂಗ್ರಿ ಅರ್ಥ ಆಗುತ್ತೆ? ಈ ಹೇಳ್ರಿ.
ಏನಾಗ್ಬೇಕಂದ್ರ ನಾನು ಅವ್ರ ಊರಕ್ಕೆ ಹೋಗಿದ್ದೆ, ಹಾಂ ಕೆಲವೊಂದು ನಾಲ್ಕು ಮಂದಿನ ಕೇಳ್ದೆ ಅವ್ನು ಎಂತ ಯಾವ ಥರ ಅಂತೇಳಿ. ಎಲ್ಲ ಹೆಂಗಸ್ರು ಬಿಡೋಲ್ಲಂತೆ, ಕೆಟ್ಟ ಆಗ್ಯವನಂತ ಅಂತ ಅವ್ನ ನನ್ನ ಮಗಳನ್ನ ಕೊಡೋದ? ಏ ಈ ಜನ್ಮದಾಗ ಸಾಧ್ಯ ಇಲ್ಲ, ರೆಡಿ ಆಗ್ಬೇಕಂದ್ರೆ ಆಗ್ಬೇಕಷ್ಟೇ.
ಅಪ್ಪಯ್ಯ ಹಿಂಗೆ ಹೇಳ್ಬಿಟ್ಟು ಹೋಗ್ಬಿಟ್ರೆ ನಾನು ಏನಂತ ಅರ್ಥ ಮಾಡ್ಕೊಳ್ಳಿ? ಹೇಳಪ್ಪಯ್ಯ, ಏನು ಮಾಡವನ ಬಿಟ್ಟವನ ಅಂತೇಳಿ ಫೋನ್ ಹಚ್ಚಾರು ಕೇಳ್ತೀನಿ, ಹೇಳಪ್ಪಯ್ಯ. ಅಪ್ಪಯ್ಯ ಹೇಳಪ್ಪಯ್ಯ.
ಫೋನ್ಗೆ ಏನು ಹಚ್ಚಿ ಅಂತ ಗೊತ್ತಾಗ್ಬಿಟ್ರೆ ಸಿಗುತ್ತೆ ತೋರಣ ಕಟ್ಬಿಡ್ತೀನಿ. ಫೋನ್ ಮಾಡಬಾರ್ದು ಅಷ್ಟೇ ಯಾಕೆ ಈಗ ಆತ ಫೋನ್ ಮಾಡಬಾರ್ದು ನೀನು.
ಯವ್ವ ನೋಡೆ ಅಪ್ಪ, ಯವ್ವ ಹೆಂಗೆ ಹೇಳೋಗ್ತಾನಪ್ಪಯ್ಯ ನೋಡೆ ಯವ್ವ, ಏನಂತ ಅರ್ಥ ಮಾಡ್ಕೊಳ್ಳಿ ಹೇಳ ಯವ್ವ, ಏನಾಯ್ತು ಅಂತ ಹೇಳವ್ವ, ನೀನಾರು ಕೇಳವ್ವ ಅಪ್ಪನ. ನೊಂದ್ಕೊಂಬೇಡ ಬಗ್ಲೆ, ನೊಂದ್ಕೊಂಬೇಡ, ಸುಮ್ಕಿರು. ಹ್ಞೂ ಏನು ಅಂತ ಕೇಳುವಂತೆ, ಯಾಕೋ ಕೋಪ್ತಲ್ಲ ನಿಮ್ಮಪ್ಪ, ಏನಾಯ್ತು ಬಿಡ್ತು ಕೇಳುವಂತೆ, ಸುಮ್ಕಿರು. ಹ್ಞೂ ಬಂದ್ಮ್ಯಾಗ ಹೇಳ್ತಾನೆ, ಸುಮ್ಕಿರು ಸುಮ್ಕಿರವ, ಅಳ್ಬೇಡ ಸುಮ್ಕಿರು. ಅಲ್ಲ ನನ್ನ ಗಂಡ ಈರ್ತಿಂದಾಗ ಒಂದಿನಕ್ಕೂ ಹಿಂಗಂದಿರ, ಅವ್ರ ಮಕ್ಳ ವಿರುದ್ಧ ಯಾವತ್ತೂ ನಡ್ಕೊಂಡಿಲ್ಲ. ಊರಾಕ್ ಹೋದಾಗ ಏನಂದ್ರು? ಫಸ್ಟು ಸುಂದ್ರಂಗ ಒಂದು ಫೋನ್ ಹಚ್ಚು ಮನೆ, ನನ್ನ ಫೋನ್ ಎತ್ಕೊಂಡು ಮಾಡಿ ಬರೋಗು, ಏನಾಯ್ತು ಏನು ಬಿಡ್ತು ಕೇಳೋಗು. ಹ್ಞೂ ಏನಾಯ್ತು ಕೇಳೋಗು. ಸುಮ್ಕ ನಿಮ್ಮಪ್ಪ ಇವತ್ತು ಗೈ ಹೆಣ್ಣು ನೋಡಕ್ ಬರ್ತೀನಿ ಅಂತವ್ರೆ, ಸುಮ್ಕ ಓಡೋಗ್ಬಿಡುವಂತೆ, ಚೆನ್ನಾಗಿ ನೋಡ್ತಾರ. ಹಾಂ ಹಾಂ ಚೆನ್ನಾಗಿ ಅವನ ಸುಂದ್ರ ಮನೆ ಒಳ್ಳೆ ಹುಡ್ಗ, ಹೋಗುವಂತೆ ಹೋಗವ ಹೋಗು. ಯವ್ವ ಅಪ್ಪಂಗ ಮೋಸ ಮಾಡ್ಬೇಕೇನೆ? ಅಪ್ಪ ಕೊರ್ಗೆ ಏನಾರು ಮಾಡ್ಕೊಂಬಿಟ್ರೆ ನಂಗೆ ಅದೇ ಭಯ ಐತೈತೆ ಕಣೆ ಯವ್ವ. ಓಡೋಗೋದೇನೋ ಓಡೋಬೋದು, ಅಪ್ಪ ಕೊರ್ಗಾನಂದ್ರೆ ಆಮೇಲೆ ಹೆಂಗ ಹೇಳು? ಏನು ಆಗಕ್ಕಿಲ್ಲ ಹೋಗು. ಹ್ಞೂ ನೀನು ಇಲ್ಲೇ ಇಲ್ಲ ಅಂತ ತಿಳ್ಕೊಂಡಿದ್ ಹೆಂಗೋ ಸಿಕ್ಕಿರೋದೇ ಹೆಚ್ಚೈತಿ. ಅದ್ರಾಗ ನಿಮ್ಮಪ್ಪ ಬೇರೆ ಹಿಂಗೆ ಕುಣಿಯಕತ್ತನ, ಊರಾಗ ಯಾರೋ ಚಾಡಿ ಹೇಳಿ ಕಳ್ಸಿರಂಗವ್ರ. ಹೋಗು ಸುಂದ್ರಂಗ್ ಫೋನ್ ಹಚ್ಚೋಗು, ಒಳಗೆ ಹೋಗು. ಹ್ಞೂ ನಿಮ್ಮಕ್ಕ ಬರೋದ್ರೊಳಗೆ ಮಾಡ್ಬಿಟ್ಟು ಏನೋ ತಿಳ್ಕೊಂಡು ಓಡೋಗುವಂತೆ ಹೋಗು. ಹ್ಞೂ ಸರಿ ಕಣೆ ಯವ್ವ, ಹ್ಞೂ ಫೋನ್ ಹಚ್ತೀನಿರು.
ಅಲ್ಲ ಇವಳು ಸೀರೆ ಪಾರೆ ಎಲ್ಲ ತಗೊಂಡ್ಲು, ಫೋನ್ ಹಚ್ಲಿಲ್ವಲ್ಲ ಮದುವೆ ಯಾವಾಗ ಅಂತ ಕೇಳಮಂದ್ರೆ ನಮ್ಮವನು ಓಲಿಲ್ಲ ಯಾಕೋ. ಮಾಡ್ದಾಗ ಮಾಡ್ಕೊಡ್ತಾರೆ ಬಿಡಪ್ಪ, ಏನೋ ಅವ್ರ ಮನ್ಯಾಗ ಏನೋ ಸೂತ್ಕ ಪತ್ಕ ಇತ್ತೇನೋ ಅಂತ ಸುಮ್ಮನಾದ್ಲು. ಏನಾಗಿರ್ಬೋದು? ಯಾವುದು ಹೊಸ ನಂಬರ್ ಫೋನ್ ಬರ್ತಿದೆಯಲ್ಲ, ಯಾರಿರ್ಬೋದು? ನೋಡಮ್ಮ ನೋಡಮ್ಮ, ಯಾರೋ ಮಾಡಾರ. ಹಲೋ, ಯಾರು ಯಾರು ಫೋನ್ ಮಾಡಿರೋದು?
ಸುಂದ್ರ ಸುಂದ್ರ ನಾನು ಕಣೋ ಕಾವ್ಯ, ಏನೋ ಆಗಿದೆ, ಏನೋ ಮಾಡಿದ್ಯಾ ನೀನು ನಮ್ಮಪ್ಪನ ಎದುರಿಗೆ? ನಮ್ಮಪ್ಪ ಇವ್ನು ನನ್ನ ಮಾತ್ರೆ ಮಾಡ್ಕೊಬೇಡ ಅಂತೇಳಿ ಜಗಳ ಮಾಡಿ ಬೈತಿದ್ದಾರೆ ಕಣೋ, ಏನಾಯ್ತು ಸುಂದ್ರ ಹೇಳು.
ಅಲ್ಲ ಕಣೆ ಕಾವ್ಯ, ಏನೈತೆ ಎದಕ್ಕೆ ಯಾರು ಏನಂದವ್ರಂತೆ? ನಾನಿವತ್ತು ಊರಾಗ ಇದ್ದಿಲ್ಲ, ನಾನು ಸ್ಟೇಷನ್ಗೆ ಹೋಗಿದ್ದೆ. ಹ್ಞೂ ನಾನು ಬಂದೇ ಇಲ್ಲ. ನಿಮ್ಮಪ್ಪ ಊರಾಗ ಬಂದಿದ್ರೆ ಯಾರೇನಂದ್ರಂತ?
ಯಾರೇನಂದ್ರು ಅನ್ನೋದೇ ಗೊತ್ತಾಗ್ತಿಲ್ಲ. ಅದಕ್ಕೆ ಅಮ್ಮ ಅಪ್ಪ ಫೋನ್ ಕಿತ್ಕೊಂಡು ಹೋಗ್ಬಿಟ್ರು. ಹಾಂ ಎತ್ಕೊಂಡು ಬಿಟ್ಟಿದಾರಂತೆ. ಹುಡುಕ್ತೆ ಮನೆಯೆಲ್ಲ ನಾನು ಫೋನ್ ಸಿಗ್ಲಿಲ್ಲ. ಅದಕ್ಕೆ ಅಮ್ಮನ ಫೋನ್ ಇಸ್ಕೊಂಡು ಮಾಡಿದೆ. ಅಮ್ಮ ಏನಾಯ್ತು ಬಿಡ್ತು ಕೇಳು ಅಂತಂದ್ರು. ನೀನು ಊರಲ್ಲಿ ಇದ್ದಿಲ್ವ ಹಂಗಾರೆ? ಯಾರೇನು ಹೇಳಿದ್ದಾರೆ ಮತ್ತೆ? ಅಪ್ಪ ನೋಡಿದ್ರೆ ಮದುವೆ ಆಗ್ಲೇ ಬೇಡ ಅವನ್ನ ಹಂಗೆ ಹಿಂಗೆ ಅಂತ ಹೇಳಿ ಜಗಳ ಮಾಡ್ತಿದ್ದಾರೆ ಕಣೋ.
ಅಲ್ಲ ನಮ್ಮೂರಾಗ ನಿಮ್ಮಪ್ಪನ ಜೊತೆ ಹೇಳ್ ಕಳ್ಸೋರ? ಯಾರು ಹೇಳೋರೆ? ಇರು ಕೇಳ್ಬಿಟ್ಟು ಫೋನ್ ಮಾಡ್ತೀನಿ. ಆ, ಹಂಗಾರೆ ಏನಂತ ತಿಂದ ನಿಮ್ಮಪ್ಪ?
ಹ್ಞೂ ಕಣೋ, ಹ್ಞೂ ಕಣೋ ಸುಂದ್ರ, ಹ್ಞೂ ನಾನು ನೀನು ಮದುವೆ ಆಗ್ಬಾರ್ದಂತೆ, ಇವತ್ತೇ ಯಾವ್ದೋ ಹುಡುಗ ಬರ್ತಾವನಂತೆ, ಹ್ಞೂ ಅದಕ್ಕೆ ನನ್ನ ಬೇರೆ ಕಡೆ ಮದುವೆ ಮಾಡ್ತೀನಿ ಹಂಗೆ ಹಿಂಗೆ ಅಂತೇಳಿ ದೊಡ್ಡ ದೊಡ್ಡ ಜಗಳನೇ ಮಾಡ್ತಿದ್ರು. ನಾನು ನಿಮ್ಮ ಊರಿಗೆ ಬಂದ್ಬಿಡ್ತೀನಿ, ಕರ್ಕೊಂಡು ಹೋಗ್ಬಿಡು ಪ್ಲೀಸ್. ನಾನು ಇವತ್ತೇ ಈಗಲೇ ಬಸ್ ಸೇರ್ತೀನಿ, ಇನ್ನೊಂದು ಅರ್ಧ ತಾಸಲ್ಲಿ ಬರ್ತೀನಿ ಕಣೋ, ಪ್ಲೀಸ್ ಕಣೋ.
ಹೌದೇ, ಯಾರೋ ಚಾಡಿ ಚುಚ್ಚವ್ರೆ, ಹಂಗಾರೆ ಬಂದ್ಬಿಡು. ಬೇಡ, ಹ್ಞೂ ಇಲ್ಲೇ ಇದೇ ಊರಾಗ ಮದುವೆ ಮಾಡ್ಕೊಂಬಿಡು ಮತ್ತೆ. ಇವತ್ತಿಗೆ ಜಾಗರಣ ಶಿವರಾತ್ರಿ ಹಬ್ಬ ನಾಳೆ ಅಂದ್ಬಿಟ್ಟು ಇವತ್ತೇ ಆಗ್ಬಿಡೋಣಂತೆ ಬಾ. ಏನಿಲ್ಲ ಭಗವಂತ ಎಲ್ಲ ಕಡೆ ಚೆನ್ನಾಗಿಟ್ಟಿರ್ತಾನೆ, ನೋಡ್ಬಾ ಓಡ್ಬಾ ಮತ್ತೆ.
ಹ್ಞೂ ಕಣಪ್ಪ ಮಗ, ನನ್ನ ಗಂಡ ಯಾವತ್ತು ಹಿಂಗೆ ಅನ್ನೋನಲ್ಲ ಇವತ್ತು ಹಿಂಗೆ ಅನ್ನಕತ್ತಾನ, ಯಾರೋ ಚಾಣಿ ಚುಚ್ಚರಂಗ ಅವ್ರೆ. ಹ್ಞೂ ಆತನ ಹತ್ರಕ್ಕ ಸುಮ್ಕ ಓಡೋಗಿ ಮದುವೆ ಆಗ್ಬಿಟ್ರಿ ಚೆನ್ನಾಗಿರ್ರಿ ಅಷ್ಟೇ. ನನ್ನ ಮಗಳುವೆ ನೀನು ಚೆನ್ನಾಗಿದ್ದೀರಿ ಅಂದ್ರೆ ನಮ್ಗೆ ಅದೇ ನೆಮ್ಮದಿ ಕಣಪ್ಪ.
ಹ್ಞೂ ಸರಿ ಕಣತ್ತೆ ಸರಿ, ಯಾರೇನಂದವ್ರೆ ಫಸ್ಟು ತಿಳ್ಕೊಂತೀನಿ, ಊರಾಗೆಲ್ಲ ವಿಚಾರಿಸ್ತೀನಿ ಅವ್ರು ಬಂದಿದ್ರ ಅಂತೇಳಿ. ಗೊತ್ತೈತಿ ನಮ್ಮ ಲಕ್ಷ್ಮಿ ಅತ್ತೆ ಯಾರು ಗೊತ್ತಿರುತ್ತಾ ಕೇಳ್ತೀನಿ ರೀ. ಅಲ್ಲ ಯಾರು ಏನಂದಿರ್ಬೋದು? ಹಾಂ ಕಾವ್ಯನ ಜೊತೆ, ಕಾವ್ಯರಪ್ಪನ ಜೊತೆಕ ಈ ಊರಾಗ ನನ್ನನ್ನು ಕಂಡ್ರಾಗದೇ ಇರೋ ಸೂಳೆ ಮಕ್ಳು ಯಾರವ್ರೆ? ಇಡೀ ಊರೇ ನನ್ನ ಕಂಡ್ರಾಗದೇ ಇರೋರವ್ರೆ. ಆದ್ರೆ ಮದ್ವೆ ವಿಚಾರದಾಗ ಹಿಂಗೆ ತಂದಿಡೋರು ಯಾರವ್ರೆ? ಯಾರು ಇರ್ಬೋದು? ಏನ್ರಲ್ಲ ಊರ್ ಗೌಡ, ಎದಕ್ ಬಂದಿರಿ? ಹಾಂ ನನ್ನ ನೋಡ್ಕೊಂಡು ಎದಕ್ಕೆ ಅಲ್ಕಿರಿತಿದ್ರಿ? ಅಲ್ಲಿ ಕಿರುವಂಗ ಕಾಣಕತ್ತಾನಿ ನಾನು. <laughs> ಏನೆಲ್ಲ ನಿಮ್ಮ ಮಾವ ಹೇಳದ್ ಮಾತ ನಂಬ್ಕೊಂಡು ಹೋಗ್ಬಿಟ್ನಲ್ಲ ಸುಂದ್ರ ಸುಂದ್ರ ಸುಂದ್ರ. ನನ್ಗಂತೂ ಒಸಿ ನಗು ಬರಕತ್ತಿಲ್ಲ ಕಲ. ನಿಮ್ಮ ಮಾವನ ಜೊತೆ ಒಂದೇ ಹೇಳಿದ್ದು ನಾನು, ಅವನು ಕೆಟ್ಟಡ್ಕ ಊರಾಗ ನಾನು ಈ ಊರ್ ಗೌಡ ಹೇಳಕತ್ತಾನೆ ಕೇಳು ಒಂದ್ ಅಷ್ಟೇ ಕಲ ಸುಂದ್ರ. ಹೆಂಗ್ ಓಡ್ಬಿಟ್ಟ ಗೊತ್ತೇನ ನಿಮ್ಮ ಮಾವ? ಏ ನನ್ನ ಮಗಳಿಗೆ ಇವತ್ತ ಬೇರೆ ಮದುವೆ ಮಾಡ್ತೀನಿ ಅಂತೇಳಿ ಓಡ್ಬಿಟ್ಟಕಲ. ಅಯ್ಯೋ ಬೋಳಿ ನನ್ನ ಮಕ್ಳ, ನೀವ ಮಾಡಿರೋದು ನೀವ ಮಾಡಿರೋದು ಇಂಥ ಮನೆ ಹಾಳು ಕೆಲ್ಸವ. ಉದ್ದಾರ ಆಗಕ್ಕಿಲ್ಲ, ಓ ಉದ್ದಾರ ಆಗಕ್ಕಿಲ್ಲ, ಹಾಳಾಗೋಯ್ತಿರ ಎಕ್ಕುಡ್ ಸೊಳೆ ಮಕ್ಳ. ಹಾಂ ನೀವು ಮಾಡಿರೇನ ಏನ್ರಲ್ಲ ಅಂತ ಅಂದಿರಿ, ಏನಂದ್ರಿ ಅಂತ ಕೇಳಿದ್ದು. ಅಪ್ಪ ಮಗ ಇಬ್ರು ಸೇರ್ಕೊಂಡು ನಾಟಕ ಮಾಡ್ತೀರೇನ? ಥೂ ನಿಮ್ಮ ಜನ್ಮಕ್ಕ ನಿಮ್ಗೆ ಅಂತಿಂತ ಸಾವು ಬರಕ್ಕಿಲ್ಲ ಸುಳೆ ಮಕ್ಳ. ಊರ್ ಗೌಡ ಅಂತ ಗೌಡ ಲೌಡಿ ನನ್ನ ಮಗ, ಲೌಡ ಲೌಡ ಅನ್ಬೋದು ನಿನ್ನ. ಏನಾಯ್ತು ಹೇಳ್ಬೇಕಾ, ಏನಾಯ್ತು ಹೇಳ್ಬೇಕಲ್ಲ? ಬೆಳಗ್ಗೆ ನಿಮ್ಮ ಮಾವ ಬಂದಿದ್ರಾ? ಬೆಳಗ್ಗೆ ಆರೂವರೆ ಏಳು ಗಂಟೆಗೆ ಬಂದಿದ್ದ ನಿಮ್ಮ ಮಾವ. ಹೇಳ್ತೀನಿ ಕೇಳಿ, ಏಳು ಏಳುವರೆ ಆಗಿತ್ತೇನೋ. ಊರಾಗ ಬಂದು ಇಳ್ದ, ಇಳ್ದು ರೋಡಾಗ ನಡ್ಕೊಂಡ್ ಬರ್ತಿದ್ದ. ಆಮ್ಯಾಗ ಏನಾಯ್ತಂದ್ರ, ಓ ಕುರ್ಕುಂಪೇನೋ ಗಂಗಪ್ಪ, ಏನಲ್ಲ ನೀನು ಈ ಕಡೆಕ, ಏನಲ್ಲ ಈ ಊರಾಗ ಕಂಡಂಗ ಆಗ್ಬಿಡ್ತಲ್ಲ ನಿನ್ನ. ಚೆನ್ನಾಗಿದ್ಯಾ ಬೋಟಿ ಮಗನ? ಓ ಗೌಡ್ರ ನೀವೇನಾ ಚೆನ್ನಾಗಿದ್ದೀರ? ನಾನೇ ಊರಾಗ ನಿಮ್ಮನ್ನ ಒಂದ್ಕಿತನ ನೋಡ್ದಂಗ ಅನ್ನಿಸ್ಲಿಲ್ಲ ಬಿಟ್ರಿ. ಹ್ಞೂ ಸಾವುಕಾರನ್ ಮಾತ್ರ ನೋಡಿದೆ, ನಿಮ್ಮನ್ನ ನೋಡೇ ಇದ್ದಿಲ್ಲ. ನೀವೇ ಈ ಊರ್ ಗೌಡ್ರು. ಬಟ್ಟೆ ನೋಡಿದ್ರೆ ನೀವೇ ಈ ಊರ್ ಗೌಡ್ರು ಅನ್ನಿಸ್ತೀರಿ. ಊರ್ ಗೌಡ್ರಾಗಿರೇ ಗೌಡ್ರೆ? ಹ್ಞೂ ಕಣಪ್ಪ, ನಾನೇ ಈ ಊರ್ ಗೌಡ. ಹಾಂ ನಾನು ನಾ ಈ ಊರ್ ಗೌಡ ಚೇರ್ಮ್ಯಾನ್ ಅಂತ ಫಿಕ್ಸ್ ಮಾಡ್ಬಿಟ್ಟವ್ರೆ. ಎರಡು ವರ್ಷ ಒಂದು ಇಪ್ಪತ್ತು ವರ್ಷ ಆಯ್ತು ಕಲ್ಲ ನಾನು ಈ ಊರ್ ಗೌಡನಾಗಿ. ಹಾಂ ಎಲ್ಲ ಜನಕ್ಕೆಲ್ಲ ಒಳ್ಳೆ ಸೇವೆ ಮಾಡ್ಕೊಂತಾನೇ ಬರ್ತಾವೆ. ನೀನೇನು ಈ ಊರಾಗ ನೀನು ಕಾಣ್ಲೇ ಇಲ್ಲ? ಏ ಅದೇನಿಲ್ಲ ಗೌಡ್ರೆ, ನನ್ನ ಮಗ ಇದು ನನ್ನ ಮಗ ಅಂತ ನೋಡ್ರಿ, ನನ್ನ ಮಗಳು ಕಾವ್ಯ. ಹ್ಞೂ ಸುಂದ್ರನ್ ಮದುವೆ ಆಗ್ ಸುಂದ್ರ ಅಂತ ಅವನಲ್ಲ ಈ ಊರಾಗ, ಆ ಹುಡ್ಗನ್ ಮದುವೆ ಆಯ್ತು ಅವನ ಕಣ. ಅದಕ್ಕೆ ಆ ಹುಡ್ಗನ್ ಮದುವೆ ಮಾಡ್ಕೋತಾವಿ ಮಾಡ್ಕೊಡ್ತಾವಿ ನನ್ನ ಮಗಳನ್ನ ಅವನಿಗೆ. ಅದಕ್ಕೆ ಮಾತಾಡ್ಸ್ಕೊಂಡು ಮಾ ನಾಳೆಕ ಇಲ್ಲ ಇವತ್ತ ಮಾಡ್ಕೊಂಬಿಟ್ರೆ ಸರಿಯಲ್ಲ, ಯಾವತ್ತು ಕೇಳಿ ಮಾಡ್ಬಿಡ್ಮ ಅಂತೇಳಿ ಅವತ್ತೇ ಮಾಡುಮ ಮಾಡುಮ ಅಂತೇಳಿ ಮುಂದೆ ಕುಡ್ಬಿಟ್ಮೋ. ಒಂಚೂರು ನಮ್ಮ ಮನೆಯಾಗೂ ಸೂತ್ಕಿತ್ತು, ಅದಕ್ಕೆ ಮುಂದೆ ಕುಡ್ಮೋ. ನಮ್ಮ ರಿಲೇಷನ್ ಮಗಳು ದೊಡ್ಡಕ್ಕೆ ಆಗ್ಬಿಟ್ಟಿದ್ಲು, ಅದಕ್ಕೆ ಮುಂದುಡ್ಮೋ. ಅದಕ್ಕೆ ಇವಾಗ ಮಾಡುಮ ಅಂತ ಅನ್ಕೊಂಡ್ ಬಂದ್ಮೋ. ಅವ್ರಿಗೆ ಇಲ್ಲ ಊರಾಗ.
ಏನೆಲ್ಲ ಗಂಗಪ್ಪ ಹೇಳ್ತಿರೋದು ನೀನು? ಹಾ, ನೀನು ನೀನು ಮಗುನ ಮಗಳನ್ನ ಮಗುನ್ ಥರ ಸಾಕ್ಬಿಟ್ಟು ಇವರು ಕೊಟ್ಟಿಯಲ್ಲ ಕಟುಕ್ರ ಕೈಯಾಕ. ಯವ್ವ, ಅವ್ರು ಏನು ಅನ್ಕೊಂಬಿಟ್ಟಿಯಲ್ಲ, ದೊಡ್ಡ ಕಟುಕ್ರ ಕಲ, ನಿನ್ನ ಮಗಳನ್ನ ಕಟ್ಟ ಕತ್ರ ಸಾಕಾಗ್ಬಿಡ್ತಾರ ಅಂತ ಕಟುಕ್ ಸುಳೆ ಮಕ್ಳು ಕಂಡ್ಲಾ. ಆ ಏನ್ ಗೌಡ್ರೆ ಹೇಳ್ತಿರೋದು? ಸು ಸು ಸುಂದ್ರ ಅಂತೀವನ ಕಟ್ಟೆ ಕೆಟ್ಟಡ್ಕ ಅಂತೀರಿ, ಏನ್ ಮಾಡೋಣ ಅಂತ ಅಲ್ಕಟ್ ಕೆಲ್ಸವನು ಹೇಳಿದೆ ಗೌಡ್ರೆ, ಅಷ್ಟೊಂದು ಕೆಟ್ಟಡ್ಕನ ಅವನು. ಹ್ಞೂ ಕನಲ್ಲ, ಅವನಂತ ಕೆಟ್ಟಡ್ಕ ಈ ಊರಾಗ ಯಾರೂ ಇಲ್ಲ. ಎಲ್ಲ ಹೆಣ್ಮಕ್ಳು ರೇಗಿಸ್ಕೊಂಡು, ಎಲ್ಲ ಹೆಣ್ಮಕ್ಳ ಜೊತೆ ಚಂಗ್ ಚಂಗ್ಲಾಟ ಆಡ್ಕೊಂಡು ಎಲ್ಲರ ಜೊತೆ ಮಲಗುತ್ತಾನೆ ಕಲ ಅವನು. ಕೆಟ್ಟಡ್ಕ ಅವನು ಸರಿ ಇಲ್ಲ. ನಿನ್ನ ಮಗಳು ಅಂತ ಅವನು ತಗೊಂಡು ಕೊಡ್ತಿದ್ಯಾ ಅಂದ್ರೆ ನನಗಂತೂ ಗಾಬರಿ ಆಯ್ತೈತೆ ಬಿಡಪ್ಪ, ನಿನ್ನ ಮಗಳ ಜೀವನ ಮುಂದೆ ಹೆಂಗ ಅಂತೇಳಿ. ಅಯ್ಯೋ ಗೌಡ್ರೆ, ಏನು ಹೇಳ್ಕತ್ತೀರಿ ನೀವು? ನನಗಂತೂ ಒಂದು ನಂಬಕೈತಿಲ್ಲ. ಆ ಹುಡ್ಗ ಅಂತೀವನ, ಅಯ್ಯೋ ನಮ್ಮೂರಾಗ ಬಂದಾಗ ಮಂಗ್ನಂಗಿದ್ನಲ್ಲ, ಅಯ್ಯೋ ಭಗವಂತ, ನಾನು ಗೊತ್ತಿಲ್ದಂಗೆ ಕೊಟ್ಬಿಡ್ತಿದ್ನಲ್ಲಪ್ಪ ನನ್ನ ಮಗಳನ್ನ. ನಾನು ನನ್ನ ಕೈಯಾರ ಹಾಳು ಮಾಡ್ಬಿಡ್ತಿದ್ನಲ್ಲಪ್ಪ. ನೆನ್ನೆ ಮೊನ್ನೆ ಎಲ್ಲ ಸೀರೆ ತಂದ್ರು, ಒಡವೆ ತಂದ್ರು, ತಾಲಿ ಎಲ್ಲ ಮಾಡ್ಸ್ಕೊಂಬಂದ್ರು, ನಾನು ಒಳ್ಳೆಯವರು ಅನ್ಕೊಂಬಿಟ್ಟಿದ್ದೆ, ಇವನು ಇಂಥ ಕೆಟ್ಟಾಡ್ಕೊನೆ. ಅಯ್ಯಯ್ಯೋ, ಹಂಗಾರ ನನ್ನ ಮಗಳು ಮದುವೆ ಮಾಡ್ಕೊಡಕ್ಕಿಲ್ಲ ಕಣ ನಾವು. ಫಸ್ಟು ಹೋಗಿ ನಿಲ್ಸೋಗಲ್ಲ. ಇವತ್ತಿಗೆ ನಿನ್ನ ಮಗಳ ಕಾಯಿ ಎಲ್ಲರೂ ಒಳ್ಳೆ ಸಂಬಂಧ ನಾನು ನೋಡ್ತೀನಿ, ಮದುವೆ ಮಾಡ್ಬಿಡು ಸುಮ್ಕ. ನಿನ್ನ ಮಗಳು ಇನ್ನೊಬ್ಳು ಅವಳಲ್ಲ ಅಲ್ಲ, ಇನ್ನೊಬ್ಳು ಮಗಳು ಇರ್ಬೇಕಲ್ಲ ನಿಂಗೆ, ದೊಡ್ಡೋಳ ಚಿಕ್ಕೋಳು, ಅವಳಿಗೆ ಮದುವೆ ಮಾಡಿ ಏನಾ? ಹ್ಞೂ ಗೌಡ್ರ, ಮಾಡಿವಿ ಮಾಡಿವಿ, ಹ್ಞೂ ಮಾಡಿಕೊಟ್ಟಿವಿ. ಅದೇ ಅಂಜಲಿ ಅಂದ್ಬಿಟ್ಟು ನನ್ನ ಮಗಳು ಅಲ್ಲಿಯೇ ಪಕ್ಕದಾಗ ಸ್ಟೇಷನ್ಗೆ ಮಾಡ್ಕೊಟ್ಟಿವಿ ಕಣ. ಹೌದೇ, ಹಂಗಾರೆ ಒಳ್ಳೆ ಕೆಲಸನೇ ಆಯ್ತು ನೋಡು. ನಿನ್ನ ಮಗಳು ಕೂಟ ಫಸ್ಟು ಮಾತಾಡು, ಮಾತಾಡ್ಬಿಟ್ಟು ಹಿಂಗೆ ಇವನು ಕೆಟ್ಟಡ್ಕ, ಅದಕ್ಕೆ ಬೇರೆ ಕಡೆ ಮದುವೆ ಮಾಡು ಅನ್ಕೊಂಡಿವಿ ಕವ, ನಿಮ್ಮ ಊರ್ದೇ ಹುಡುಗ ಅಂತ ಅನ್ನು ಅನ್ಬಿಡು ಅನ್ನು, ನಾನು ಒಳ್ಳೆ ಹುಡುಗನ ಕಳಿಸ್ತೀನಿ ನಿಮ್ಮ ಮಟ್ಟಿಯ ಕಸರಿಯ. ಹ್ಞೂ ಸರಿ ಗೌಡ್ರೆ, ಹಂಗಾರ ಇವತ್ತ ಮದುವೆ ಮಾಡ್ಬಿಡ್ತೀನಿ, ಹೇಳ್ಬಿಟ್ರಿ ಆತಾಗ ಯಾರನ್ನ ಕಳಿಸ್ರಿ. ಯವ್ವ ಇವನು ಇಂಥ ಕಟ್ಟಡ್ಕ ಏನ, ನನಗೆ ಬೇಡ ಗೌಡ್ರ, ಬೇಡ ಇವನು. ಹ್ಞೂ ಫಸ್ಟ್ ಹೋಗು, ಫಸ್ಟ್ ಹೋಗು, ಇವತ್ತು ಏನು ಮಾಡ್ಬಿಡು, ಇವತ್ತು ಜಾಗರಣೆ ಐತಿ, ಇವತ್ತು ಮಾಡ್ಬಿಡು, ಏನೂ ಆಗಕ್ಕಿಲ್ಲ ಸುಮ್ಕ ಡಾಮ್ do ಮನ್ಸ್ಬಿಡು, ಇವತ್ತು ನೋಡಿ ಇವತ್ತ ಮಾಡ್ಬಿಡು ಮದುವೆ, ಒಳ್ಳೆ ಹುಡುಗ ಕಳ್ಸ್ಕೊಡ್ತೀನಿ ಹೋಗು. ಹ್ಞೂ ಸರಿ ಗೌಡ್ರೆ, ಸರಿ ಆಯಿತು. ಸುಂದ್ರ ಸುಂದ್ರ ಸುಂದ್ರ, ನಿನ್ನ ಮದುವೆ ಎಕ್ಕುಡ್ಸೋದೇ ನನಗಿರೋದು ಕಲ. ನಿನ್ನ ಮದುವೆ ಎಕ್ಕುಟ್ಟೋಗ್ಬೇಕು, ಎಕ್ಕುಟ್ಟೋಗಿ ನೀನು ಯವ್ವ ನನ್ನ ಮದುವೆ ನಿಂತೈತಲ್ಲೇ ಯವ್ವ ಅಂತ ಕುರ್ಗಿ ಕುರ್ಗಿ ಸಾಯ್ಬೇಕು. ಆ ಥರ ಮಾಡಿಲ್ಲ ಅಂದ್ರೆ ನಾನು ಈ ಊರು ಗೌಡನೇ ಅಲ್ಲ ಪೋಟಿ ಮಗನ. ಲಂಗು ಗಿಂಗು ಎತ್ತಂಗಿಲ್ಲ, ಸುಮ್ಮನೆ ಬೇಕು ಹಿಡಿಯಂಗಿಲ್ಲ ಓಡಲೇ. ಅಯ್ಯಯ್ಯೋ ಲೋ ಬಾರಲ್ಲ, ಯಾಕಾರು ಹೇಳಕ್ ಬಂದ್ವಲ್ಲ ಇವನ್ಗ, ಇದನ್ನದು ಅಣ್ಣ ಎಲ್ಲಿತ್ತಲ್ಲ ಇವನ್ ಕೈಯಾಗ ಬಂದ್ಬಿಡ್ತಲ್ಲೋ. ಗಂಗಾಧರ ಬಾರಲ್ಲ ಓಡುಮಾ. ಏನ್ಲಾ ಲೌಡಿ ಗೌಡ, ನಿನ್ನ ಮಗನ್ ಬಿಟ್ಟದಲ್ಲ ನೀನು ಬಿಡ್ತೀನಿ ನೋಡು. ವಯಸ್ಸಾದವ್ರು ಅಂತ ಮರ್ಯಾದೆ ಕೊಟ್ಟಷ್ಟು ತಿರ್ಕೆಟ್ಟ ಬಜ ಮಾಡ್ತೀಯೇನ? ನಮ್ಮ ಅವ್ವಂಗೆ ಹೇಳ್ತೀನಿ ಬಾ ಮಗನ, ನೀನು ಹೇಳ್ತೀನಿ ಜುಟ್ಟು ಹಿಡ್ಕೊಂಡು ಗುಂಜಾಡ್ಬೇಕು ನೀನು ಮಾಡ್ರ ಕೆಲ್ಸಕ್ಕ ಬಾ. ನಿಮ್ಮ ಮಟ್ಟಿ ತಕ ಇವತ್ತು ಕರೆಸ್ತೀನಿ ನಮ್ಮ ಅವ್ವನ, ಕಳಿಸ್ಲಿಲ್ಲ ಅಂದ್ರೆ ಕೇಳ್ಕ ಇವತ್ತ ಕಾವಿನ ಮದುವೆ ಆಗಿ ಬರ್ತೀನಿಲ್ಲ ಲೌಡಿ ಮಗನ. ನೀನು ಇಂಥ ಕೆಟ್ಟಡ್ಕ ನನ್ನ ಮಗ ಆಗಿದ್ದೀಯನ, ನನ್ನ ಕಾವಿನ ಮದುವೆ ನಿಲ್ಸ್ಬೇಕಂತೇಳಿ ಕೆಟ್ಟಡ್ಕ ಅಡ್ಕ ನೀನು ಕೆಟ್ಟಡ್ಕ ಕೆಟ್ಸೋಳ ಮಗ ಮೆಂಟ್ರು ಕೊಡ್ತಾನ ಸುಮ್ಮನೆ ಬೈತೀವೇನ ನಿನ್ಗ ನಾನು? ಹಾಂ ನೀನು ಬಾರಿ ಗೌಡ ಅಂತ ಗೌಡ ಲೌಡಿ ನನ್ನ ಮಗನ. ಯಪ್ಪ ತಲೆ ನೋಯ್ತೈತೆ ಕಣಪ್ಪೋ, ಯವ್ವೋ ಎದಳಕಾಯ್ತಿಲ್ಲ, ತಲೆ ಗಿರ್ರಂತೈತಿ ಕಣಪ್ಪೋ. ಇವನ್ ಕೈಯಾಗ ಯಾರಪ್ಪ ದೊಣ್ಣೆ ಕೊಟ್ಟವ್ರು ಎಲ್ಲಿಟ್ಕೊಂಡಿದ್ನಪ್ಪ ಈ ಹುಚ್ಚುಳ ಮಗ, ಹೇಳಪ್ಪ ಯವ್ವೋ. ಅಯ್ಯಯ್ಯೋ ನಾನು ಯಾಕಪ್ಪ ಹೇಳಕ್ಕೋದೆ ಹುಚ್ಚುಳ ಮೋಳಿ ನನ್ನ ಮಗನ ಜೊತೆಕ, ಸುಮ್ಕ ನನ್ನ ಮಗಂಗೆ ಹಿಂಗೆ ಹೊಡೆದ್ಬಿಟ್ನಲ್ಲ, ಅಯ್ಯಯ್ಯೋ ಭಗವಂತ. ನಮ್ಮ ಅವ್ವನ್ ತಕ ಹೋಗಿ ಹೇಳ್ತೀನಿ, ನಮ್ಮ ಅವ್ವನ್ ತಕ ಹೋಗಿ ಹೇಳ್ತೀನಿ ಹುಚ್ಚುಳ ಮಗ ಏನು ಮಾಡ್ರದ. ಅವ್ರು ಹೇಳ್ತಿ ಜುಟ್ಟು ಹಿಡ್ಕೊಂಡು ಗುಂಜಲಾಡಿ ಅವನ್ನ ಇದು ಗಂಡನ ಹೇಳ್ತೀನಿ ರೋಡ ಕಲಿಬೇಕು ನಮ್ಮವ್ವ. ಹೇಳಿದಂಗೆ ಬಿಡ್ತಾಳೆ ನಾ ಮಾಡ್ತಾಳೆ ಇವತ್ತು ಒಂಚೂರು. ಹಾಂ ಯಾರ್ದಾರು ಮದುವೆ ಐತೈತೆ ಅಂದ್ರೆ ಕೆಟ್ಟ ಸುಳ ಮಗ ಆಡ್ದಂಗೆ ಆಡ್ತಾನೆ. ತನ್ನ ಮಗಂದು ಆಗ್ಬಿಟ್ಟೈತಲ್ಲ, ಕಟ್ಟು ಬಂದ್ಬಿಟ್ನಲ್ಲ. ಹಾಂ ಯಾರು ಇದಾಕ್ಲಿಲ್ಲ, ನ್ಯಾಯ ಪಂಚಾಯತಿ ಮಾಡಲಿಲ್ಲ, ಭಾಳ ಮದುವೆ ಮಾಡ್ಕೊಂಬಿಟ್ನಲ್ಲ ಸುಮ್ಮನೆ ಮಂಗ್ದಿರ್ಲ ಇದ್ದಂಗೆ ಅವನ. ಇವಾಗ ನಮ್ಮದು ನಮ್ಮ ನೋಡ್ರಿ ಯಾವ ಥರ ಐತಿ. ಹಾಂ ಮದುವೆ ಐತಿರ ಹೆಣ್ಣು ಗಂಡು ಹುಡುಗನ ಹಾಂ ಹೋಗಿ ಎಂಥದ್ದು ಅದ್ಗೆಡ್ಸಕ್ಕೆ ಹೋಗ್ತಾನ ಸುಳೆ ಮಗ.
ಅಬ್ಬೊಬ್ಬೊಬ್ಬ ಭಾರಿ ಇದ್ದಾನಪ್ಪ. ಅವ್ರ ಮನೆಯವರೇ ನಮ್ಗೆ ಸೂತ್ಕೈತಿ ಹಂಗೈತಿ ಹಿಂಗೈತಿ ಅಂದ್ಬಿಟ್ಟು ದೂರ ತಳ್ಬಿಟ್ಟು ಇವಾಗ ನನಗೆ ಮದುವೆನೇ ಬೇಡ ಮಾಡ್ಕೊಡ್ಕಿಲ್ಲ ಅಂತ ಕೂತಾರೆ. ಏನು ಅದು ಹೆಂಗೆ ಮಾಡ್ಕೊಡಕಿಲ್ಲ ನಾನು ನೋಡ್ತೀನಿ. ಹಾಂ, ನಾನು ಕಾವಿನ ಉಳಿಸ್ಕೊಂಡಿರೋದು, ನಾನು ಮದುವೆ ಆಗೇ ಆಯ್ತೀನಿ ಆಕಿನ. ಇವ್ರಿಗೆ ಇವ್ರಿಗೆ ನಮ್ಮ ಅವ್ವ ಬುನಾದಿ ಬಿಡಿಸ್ತಾಳೆ, ರೋಡಾಗ ನಿಲ್ಸಿ ಮಾಡ್ತೀನಿ ಒಂಚೂರು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.